ಬ್ರೇಕ್ಫಾಸ್ಟ್ ಇವಾಗ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಎದ್ದಿರೋದು ಲೇಟು, ರೆಸ್ಟಲ್ಲಿದ್ದೀನಿ. ಸೊ ಅದಕ್ಕೆ ಆಮೇಲೆ ಇನ್ನೂ ಒಂದಷ್ಟು ಕ್ಲೇ ವರ್ಕ್ ಇದ್ದಾವೆ, ಒಂದಷ್ಟು ಬೀಡ್ಸು ಪೇಂಟಿಂಗಲ್ಲಿದೆ. ಸೊ ಇವತ್ತೊಂದಷ್ಟು ಸೆಟ್ಸ್ಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಒಡೆದೋಯ್ತು, ಎಲ್ಲ ಮುಗ್ದೋಯ್ತು, ಒಂದು ಎರಡು ಬದುಕಣೈತೆ. ಅದರೊಳಗೆ ಒಡೆದೋಗಿದ್ದು ಮುರಿದೋಗಿದ್ನೆಲ್ಲ ಅರ್ಧ ಅರ್ಧ ಮಾಡಿ ಇನ್ನೊಂದು ಥರ ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಅಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಅವರು. ರಾಗಿ ಶಾವಿಗೆ ಇರಬೇಕಿದು. ಇದೇ ಫಸ್ಟ್ ಟೈಮ್ ಲೈಫಲ್ಲಿ ತಿಂತಾ ಇರೋದು ಈ ಥರ ಶಾವಿಗೆನ. ಹಾಯ್ ನಡಿ ಆಚೆ.
ಇದ್ಯಾವುದೋ ಸರ ಮಾಡಿದ್ದಾರೆ ಅವರು.
ಅವರೇ ಅವರೇ ಮಾಡಿರೋ ಬೀಡೋದು ಟ್ರಯಲ್ ಕೊಟ್ಟಿದ್ದಾರೆ ನನಗೆ, ನೋಡಿ ಚೆನ್ನಾಗಿದೆಯಾ ಅಂತ. ಯಾವ್ದಕ್ಕಾದ್ರೂ ಮ್ಯಾಚಿಂಗ್ ಮಾಡಿ ಹಾಕ್ಬೇಕು.
ಹ್ಞೂ ಚೆನ್ನಾಯ್ತಲ್ಲ ಅದು. ಆ ಥರ ಇನ್ನೊಂದಷ್ಟು ಮಾಡ್ಬೇಕು ಸೆಟ್ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಟ್ರಯಲ್ಗೆ ಅದು ಒಂದು ಎರಡು ಮಾಡಿದ್ದೆ ಅಷ್ಟೇ.
ಇದೊಂದೇ ಇರೋದು.
ಹತ್ರ ತೋರಿಸಿದ್ನ ಏನು ಸಖತ್ತಾಗಿ ಕಾಣ್ತೈತಲ್ಲ, ತುಂಬ ಚೆನ್ನಾಗೈತೆ. ಅದು ಒಳ್ಳೆ ರಿಯಲ್ ಜುವೆಲರಿ ಥರ ಕಾಣ್ತೈತಲ್ಲ.
ಇದು ಚೆನ್ನಾಗಿದೆ.
ಹಾಂ, ಇದು ಆನ್ಲೈನ್ ಕ್ಲಾಸ್ ಇವತ್ತು ಲಾಸ್ಟ್ ಕ್ಲಾಸು ಎಂಟನೇ ಬ್ಯಾಚಿಗೆ ಕಂಪ್ಲೀಟ್ ಮಾಡಿದೆ. ಇವತ್ತು ಅಸೆಂಬಲ್ ಕ್ಲಾಸ್ ಇತ್ತು. ಅವರು ಒಂದು ಸರ ಪೋಣಿಸೋದನ್ನ ತೋರಿಸಿ ಕ್ಲಾಸು ಲಾಸ್ಟಿಗೆ ಎಂಡ್ ಮಾಡಿದೆ. ನೈನ್ ಬ್ಯಾಚ್ ರೆಡಿ ಇದೆ ಇವಾಗ. ಸಖತ್ತಾಗೈತೆ. ಕೆಲವೊಂದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಆ ಸೆಟ್ಟು ತುಂಬ ಒಡೆದೋಗ್ಬಿಡ್ತು ಗೊತ್ತಾ?
ಇದಾ?
ಅದೊಂದು ಹದಿನೈದು ಇಪ್ಪತ್ತು ಮಾಡಿದ್ದೆ, ಎಲ್ಲ ಒಡೆದೋಯ್ತು, ಎಲ್ಲ ಮುರಿದೋಯ್ತು. ಒಂದು ಎರಡು ಬದುಕಣೈತೆ. ಅದರೊಳಗೆ ಒಡೆದೋಗಿದ್ದು ಮುರಿದೋಗಿದ್ನೆಲ್ಲ ಅರ್ಧ ಅರ್ಧ ಮಾಡಿ ಇನ್ನೊಂದು ಥರ ಡಿಸೈನ್ ಮಾಡಿಬಿಟ್ಟಿದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಅಲ್ಲ?
ಹ್ಞೂ.
ತುಂಬ ಅಂದರೆ ತುಂಬ ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಅವರು. ಅದಕ್ಕೆ ಕಲರ್ ಕಾಂಬಿನೇಷನ್ ಮಣಿಗಳ್ನ ಇವಾಗ ಒಂದೊಂದೇ ಮಾಡಬೇಕಾಗತ್ತೆ ನಾವು.
ಫುಲ್ ಆಯ್ತು.
ಫುಲ್ ಆಗಿಬಿಡ್ತಾ?
ಇರೋ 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 ಒಂದು ನಿಮಿಷ.
ಬಂದು ನನ್ನ ಏಂತಿಗೂ ಅಷ್ಟು ಟೀಟೆ ಮಾಡ್ತೀಯಾ?
ಇವನು.
ನನ್ನ.
ಯಪ್ಪ, ಇವತ್ತು ಸಿಕ್ಕಾಪಟ್ಟೆ ಕೆಲಸ, ಒಂದಷ್ಟು ಕೆಲಸ ಇತ್ತು, ಮುಗಿಸ್ದೆ. ಮುಗಿಸೋದು ಅಂದರೆ ಕಂಪ್ಲೀಟ್ ಆಗಿಲ್ಲ, ಬೀಡ್ಸು ಶಾರ್ಟೇಜ್ ಬಂದ್ಬಿಡ್ತು. ಸೊ ಇನ್ನೊಂದಷ್ಟು ಮಾಡ್ಕೊ ಕೂಡ ಕೇಳಿದ್ದೀನಿ. ಇಷ್ಟೊತ್ತು ಮನೆಯೆಲ್ಲ ಒಂದಷ್ಟು ಪಾಪ ಹುಡುಗರೆಲ್ಲ ಬಂದು ಹೆಲ್ಪ್ ಮಾಡಿದರು. ಇವಾಗ ಕಸ ಗುಡಿಸ್ಬೇಕು, ತುಂಬ ಕಸ ಬಿದ್ದಿದೆ ಮನೆ ತುಂಬ. ಮತ್ತು ಒಂದಷ್ಟು ಐಟಮ್ಸು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇವಾಗೆಲ್ಲ ಒಂದಷ್ಟು ಎತ್ತಿ ಇವಾಗ ಕಸ ಗುಡಿಸ್ಬೇಕು, ನೀಟ್ ಮಾಡ್ಬೇಕು ಮನೆ.
ಐತೆ, ಏನು ಹಿಂದೆ ಬಿದ್ದಿಲ್ಲ.
ಶಾವಿಗೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಎರಡು ಥರ ಮಾಡಿದ್ದಾರೆ. ಸೊ ತಿಂದು ಟೇಸ್ಟ್ ಮಾಡೋಣ ಇವಾಗ. ಇದು ರಾಗಿ ರಾಗಿ ಶಾವಿಗೆ ಇರಬೇಕಿದು. ಇದೇ ಫಸ್ಟ್ ಟೈಮ್ ಲೈಫಲ್ಲಿ ತಿಂತಾ ಇರೋದು ಈ ಥರ ಶಾವಿಗೆನ. ಟೇಸ್ಟ್ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ತಿನ್ನೋದೆಲ್ಲ ಹೇಳಬೇಕು ಅಂದರೆ ಶಾವಿಗೆನ, ಬಟ್ ತುಂಬ ಚೆನ್ನಾಗಿದೆ.